ರೈತರು ಇಲ್ಲಿ ಬಂದು ಕುತ್ಕೊಂಡು ದಾಳಿ ಮಾಡ್ತಾ ಇದ್ರೆ ಏನ್ ಮಾಡ್ತಾ ಇದ್ದಾರೆ ಅವ್ರ ಮನೆ ಕೆಲಸ ಇಲ್ಲ ಅಂತನಾ ಎಷ್ಟು ಇವತ್ತು ರೈತರಿಗೆ ಮನ ನೊಂದಿದೆ ಅನ್ನೋದು ಅವ್ರಿಗೆ ಗೊತ್ತೇತನ್ರಿ ಸರ್ಕಾರ ರೈತರು ಈ ಭದ್ರಾ ಮೇಲ್ ಹೇಳೋದ್ರಿಂದ ರಾಷ್ಟ್ರೀಯ ಜಲನಿಧಿ ಸೇರಿಸಬೇಕಾಗತ್ತೆ ಯಾಕೆಂದ್ರೆ ರಾಜ್ಯ ಸರ್ಕಾರದಲ್ಲಿ ಐದು ಸಾವಿರದ ಮುನ್ನೂರು ಕೋಟಿ ಕೊಡಕ್ಕೆ ಹಣ ಇರೋದಿಲ್ಲ ನಮ್ಮ ರೈತಿ ದಿವಸ ಆದರೂ ನಮ್ಮ ಸ್ಥಳೀಯ ಶಾಸಕರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸೌಜನ್ಯಕ್ಕೂ ಕೂಡ ಬಂದು ನಮ್ಮ ಧರಣಿಯನ್ನ ಯಾಕೆ ಮಾಡ್ತಾರೆ ಏನಕ್ಕೆ ಮಾಡ್ತಾರೆ ಏನ್ ಉದ್ದೇಶ ಕೂಡ ಗಮನಕ್ಕೆ ಹೋಗಿ ಹೋಗಿಲ್ಲ ರಾಜ್ಯ ರೈತ ಸಂಘಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಹೋರಾಟ ರೈತ ಚಳುವಳಿಗೆ ಬೇಕೇ ಬೇಕು ಬೇಕೇ ಬೇಕು ಹೋರಾಟ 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 ಯತಕ್ಕಾಗಿ ಹೋರಾಟ ಬೇಕೇ ಬೇಕು ರೈತರು ಇಲ್ಲಿ ಬಂದು ಕೂತ್ಕೊಂಡು ದಾಳಿ ಮಾಡ್ತಾ ಇದಾರೆ ಅಂದ್ರೆ ಏನ್ ಮಾಡ್ತಾ ಇದ್ರೆ ಅವ್ರ ಮನೆ ಕೆಲಸ ಇಲ್ಲ ಅಂತನ ಎಷ್ಟು ಇವತ್ತು ರೈತರಿಗೆ ಮನ ನೊಂದಿದೆ ಅನ್ನೋದು ಅವ್ರಿಗೆ ಗೊತ್ತೈತೇನ್ರಿ ಸರ್ಕಾರದವ್ರಿಗೆ ರೈತರು ಇವತ್ತೆಲ್ಲ ಎಷ್ಟು ಕೆಲಸ ಕಾರ್ಯಗಳನ್ನ ಬಿಟ್ಕೊಂಡ್ಬಂದು ಅಂದ್ರೆ ಒಬ್ಬ ಕೂಲಿಗೆ ಕೂಲಿ ಕೊಡ್ತಕ್ಕಂತ ಬೆಲೆನೂ ಕೊಟ್ಟಿಲ್ವಲ್ರಿ ಇವತ್ತು ಸರ್ಕಾರ ಯಾವ ರೀತಿ ನೀವು ಸರ್ಕಾರ ನಡೆಸ್ತಾ ಇದ್ರಿ ಗೊತ್ತು ವಿಷ ಕೊಟ್ಬಿಡ್ರಿ ಇಲ್ಲ ಮರಣ ಕೊಟ್ಬಿಡ್ರಿ ಅದನ್ನ ಬಿಟ್ಬಿಟ್ಟು ನೀವೆಲ್ಲ ಕುತ್ಕೊಂಡು ಭಾಷಣ ಮಾಡ್ಕೊಂಡು ಎಲ್ಲ ಸರ್ಕಾರದವ್ರ್ ಕೂತ್ಕೊಂಡ್ಬಿಟ್ಟು ನಿಮ್ಗೆಲ್ಲ ಫಿಲ್ಟರ್ ನೀರುಗಳು ಬೇಕು ಕುಡಿಯೋದಕ್ಕೂ ತೊಳೆಯೋದಕ್ಕೂ ಮುಂತ್ರಾಗೆಲ್ಲ ಬೇಕು ನಮಗೆ ಇವತ್ತು ಬಟ್ಟೆ ಒಗೆಯೋದಕ್ಕೂ ನೀರು ರೀ ಅಂತ ಒಂದು ನಾವು ತಲ್ಪಿದೀವಿ ನೀವು ಯಾವ ಮಟ್ಟಕ್ಕೋಸ್ಕರ ರಾಜ ಈ ಯಾವ ಮಟ್ಟಕ್ಕೋಸ್ಕರ ನಾವು ಪ್ರಜಾಪ್ರಭುತ್ವ ಅಂತ ಒಪ್ಕೋಬೇಕು ಈ ಪ್ರಭುತ್ವ ಪ್ರಜಾಪ್ರಭುತ್ವದಲ್ಲಿ ನಾವು ಬದುಕೋದಕ್ಕೆ ಯೋಗ್ಯವಾಗೇ ಇಲ್ಲಲ್ಲ ನಿಮ್ಮ ಒಂದು ಸರ್ಕಾರ ನಮಗೆ ಪಂಚಾಯತ್ಗಳು ಯಾಕಬೇಕು ಪಂಚಾಯತ್ ನತಕ್ಕಂಥ ಅಧ್ಯಕ್ಷಗಳು ಯಾಕಬೇಕು ಮತ್ತೆ ಜಿಲ್ಲಾಧ್ಯಕ್ಷಾಕ್ಬೇಕು ತಾಲೂಕ್ ಪಂಚಾಯತ್ ಅಧ್ಯಕ್ಷರು ಹಾಕ್ಬೇಕು ಎಂ ಎಲ್ ಎ ಆಗ್ಬೇಕು ಎಂ ಪಿ ಆಗ್ಬೇಕು ತದನಿ ಯಾರು ಬೇಕಾಗಿಲ್ಲ ನಮ್ಗೆ ನಮಗ್ ಬೇಕಾಗಿರೋ ನೀರು ಮೂಲ ಸೌಕರ್ಯಗಳು ಕೊರತೆನೆ ಇಲ್ಲ ಅಂದ್ಮೇಲೆ ನಮ್ಗೆ ಸ್ವತಂತ್ರ ತಂಡ್ಕೊಂಡ್ರಿ ಸಾವು ಅಂತಕ್ಕಂಥದ್ದು ಒಂದಲ್ಲ ಒಂದಿನ ಬಂದೇ ಬರುತ್ತೆ ನಮ್ಮ ಮುಂದಿನ ನಮಗಂತೂ ಬರ್ದ್ರೂ ಪರವಾಗಿಲ್ಲ ನಮ್ಮ ಮುಂದಿನ ಪೀಳಿಗೆಗಾದ್ರೂ ನೀರು ಸಿಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ ನಾವು ಸಾಯ್ಬೇಕಾದ್ರೆ ಒಂದೇ ಒಂದು ಇದಕ್ಕೊಂದು ಜಯ ಸಿಕ್ಬಿಟ್ರೆ ನಾವು ಸಾಯ್ಬೇಕಾದ್ರೆ ನೆಮ್ಮದಿ ಇರ್ತದೆ ಯಾಕಡ ನಮ್ಮ ಮನೆಗೋಸ್ಕರ ಮಾಡ್ಕೊಂಡ್ರಲ್ಲ ಇಲ್ಲಿ ಬಂದ್ರೂ ನಮ್ ಊರ್ಗೋಸ್ಕರ ನಮ್ಗೂ ಊರ್ಗೋಸ್ಕರ ಈ ಊರ್ಗೋಸ್ಕರ ಏನಾದ್ರು ಒಂದು ಕಾಣಿಕೆ ಅಂದ್ರೆ ಈ ಒಂದು ಧರಣಿ ಸತ್ಯಾಗ್ರಹಿಸಿ ಈ ನೀರು ಬರೋದಕ್ಕೋಸ್ಕರ ಒಂದು ವ್ಯವಸ್ಥಿತವಾಗಿ ನಾವು ಮಾಡಿದ್ನಲ್ಲ ಆ ನೆಮ್ಮದಿ ನಾವ್ ಸಿಗುತ್ತೆ ರಾಜಕೀಯ ಮಾಡಿಕೊಂಡ್ರೆ ಮಾಡಾರ ಯಾರು ಊರಲ್ಲಿ ಕೆಲಸ ಮಾಡರ ಯಾರು ಇವತ್ತಿನ ಸರ್ಕಾರ ಸೌಲಭ್ಯಗಳು ಯಾರಿಗೊಬ್ಬರಿಗೆ ಅನುಕೂಲ ಆಗುತ್ತೆ ಬೇರೆಯವ್ರಿಗೆ ಅನುಕೂಲ ಆಗೋದೇ ಇಲ್ಲ ಅದಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ ಕೂಡಲೇ ಬಂದು ನಮ್ಮ ರೈತರ ಸಮಸ್ಯೆನ ಬಗೆಹರಿಸಬೇಕು ಇಲ್ಲಿ ಆಗಿರ್ತಕ್ಕಂಥ ಆಗು ಬಗ್ಗೆ ರೈತರು ಏನು ಧರಣಿ ಕೂತ್ಕೊಂಡಿದ್ದಾರೆ ಅವ್ರು ಯಾಕೋಸ್ಕರ ಕೂಳ್ತಾರೆ ಅಂದ್ರೆ ಅಟ್ಲೀಸ್ಟ್ ಮನದಿ ಮನ ನಮ್ಮತ್ತ ಬಂದು ಮಾತಾಡಬೇಕು ಜನಪ್ರತಿನಿಧಿಗಳು ಜವಾಬ್ದಾರಿ ಇರುತ್ತೆ ಯಾವುದೇ ನಾನು ಯಾರನ್ನೇ ಯಾವುದೇ ಒಂದು ಪಕ್ಷವನ್ನು ನಾವು ಟೀಕೆ ಮಾಡಕ್ಕೆ ಇಲ್ಲಿ ಯಾರೇ ಒಬ್ಬ ಜನಪ್ರತಿನಿಧಿಗಳು ನಾವು ಜವಾಬ್ದಾರಿ ಕರ್ತವ್ಯ ಅದು ಯಾವುದೇ ಸರ್ಕಾರ ಇರಲಿ ರಾಜ್ಯ ಸರ್ಕಾರ ಇರಲಿ ಕೇಂದ್ರ ಸರ್ಕಾರ ಜವಾಬ್ದಾರಿ ಅದು ಆ ಜವಾಬ್ದಾರಿ ಕೆಲಸ ಮಾಡಬೇಕು ಈ ಕೂಡಲೇ ನಾವು ಈಗಾಗಲೇ ನಮ್ಮ ಸೋಮಣ್ಣ ಮಂತ್ರಿಯವರು ಮತ್ತು ಗೋವಿಂದ ಕಾರಜ್ಞ ಮನವಿ ಮಾಡಿದ್ವಿ ಯಾಕಂದ್ರೆ ಈ ರಾಷ್ಟ್ರೀಯ ನೀತಿ ಇಲ್ಲ ಅಂದ್ರೆ ನಮ್ಮ ರಾಜ್ಯ ಸರ್ಕಾರ ದುಡ್ಡು ಒದಗಿಸೋಕ್ಕಾಗಲ್ಲ ಇದು ಮೇಲೆ ಅಂದರೆ ದುಡ್ಡು ಏನಾದರೂ ರಾಷ್ಟ್ರೀಯ ಯೋಜನೆ ಸೇರಿದರೆ ಮಾತ್ರ ನಮಗೆ ಅನುಕೂಲ ಆಗುತ್ತೆ ಅದನ್ನು ಕೂಡಲೇ ನೀವೆಲ್ಲರೂ ಹೋರಾಟ ಮಾಡಬೇಕು ನಿಮ್ಮ ಜೊತೆಗೆ ಇರ್ತೀವಿ ಅಂತೇಳಿ ನಾನು ಅವರು ಮನವಿ ಮಾಡಿಕೊಂಡು ನಮ್ಮ ಚಿತ್ರದುರ್ಗ ನಿಮ್ಮದು ಹಿರಿಯೂರು ಕ್ಷೇತ್ರ ಶಾಸಕರು ಮತ್ತು ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವ ಶ್ರೀ ಸುಧಾಕರ್ ಸಾಹೇಬ್ರವರು ಕೂಡಲೇ ರೈತರನ್ನು ಭೇಟಿ ಮಾಡಿ ಅವರ ಹವಾಲನ್ನು ಸ್ವೀಕರ್ಲೆ ಮಾಡಿ ಏನೇನು ಆಗ್ಬೇಕಂತ ಮಾಡಬೇಕು ಅದಕ್ಕೆ ನಮ್ಮ ಸಹಕಾರ ನಿಮ್ಗೆಲ್ರಿಗೂ ಇರುತ್ತೆ ಅಂತ ಹೇಳಿ ಮತ್ತು ಮುಂದಿನ ದಿನಗಳಲ್ಲಿ ಹೋರಾಟ ನಿರಂತರ ನಡೆದಿರುತ್ತೆ ಗ್ಯಾರಂಟಿ ರೈತರು ಪರವಾಗಿ ಇದ್ದಾರೆ ಕುಮಾರಸ್ವಾಮಿ ಅವರು ದೇವೇಗೌಡರು ಮಣ್ಣಿನ ಮಗ ಅಂತ ಅನ್ನಿಸ್ಕೊಂಡಿರೋದಕ್ಕೆ ಸಾರ್ಥವಾಗಬೇಕು ಅಂತ ಅಂದರೆ ಉದಾಹರಣೆಗೆ ಹೇಳ್ತಾ ಇದ್ದೀನಿ ಇನ್ನೂ ಒಂದು ಸಾರಿ ಒತ್ತು ಒತ್ತಿ ಹೇಳ್ತಾ ಇದ್ದೀನಿ ದೇವೇಗೌಡ ನಮ್ಮ ದೇಶದ ಪ್ರಧಾನಿ ಮಗ ಕುಮಾರಸ್ವಾಮಿ ಮಣ್ಣಿನ ಮಗ ಅನ್ನಿಸ್ಕೊಂಡಿದ ಇವತ್ತು ನಾನು ಹೇಳ್ತಾ ಇದ್ದೀನಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಕುಮಾರಸ್ವಾಮಿ ಅವರು ಜವಗನಹಳ್ಳಿಗೆ ಬಂದು ನಮ್ಮ ಅಹವಾಲುಗಳನ್ನೆಲ್ಲ ಸ್ವೀಕರಿಸಿ ಗಾಯತ್ರಿ ಡ್ಯಾಮ್ ನೋಡಿ ಅವ್ರು ನೋಡಿದರೆ ಮಾತ್ರ ಸರಿ ಹೋಗುತ್ತೆ ಅವರು ಸೆಂಟ್ರಲ್ನ ಮಂತ್ರಿಗಳಾಗಿದ್ದಾರೆ ಮೋದಿ ಹತ್ರ ಮಾತಾಡಿ ಪ್ರಧಾನಿ ಹತ್ರನೂ ಮಾತಾಡಿ ಎಲ್ಲ ಇದು ಮಾಡ್ತಾರೆ ನಮ್ಮ ಎಂ ಪಿಗಳು ಭಾಳ ಕಷ್ಟ ಬಿದ್ದು ನಾನು ಮಾಡಿಕೊಡ್ತೀವಿ ಒಂದು ಮಾತು ಹೇಳಿದರು ಅವರು ಮೀಟಿಂಗಿಗೆ ಬಂದಿದ್ದೆ ನಾನು ಇಪ್ಪತ್ತೈದು ದಿವಸ ಆದರೂ ನಮ್ಮ ಸ್ಥಳೀಯ ಶಾಸಕರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸೌಜನ್ಯಕ್ಕೂ ಕೂಡ ಬಂದು ನಮ್ಮ ಧರಣಿಯನ್ನು ಯಾಕೆ ಮಾಡ್ತಾರೆ ಏನಕ್ಕೆ ಮಾಡ್ತಾರೆ ಏನು ಉದ್ದೇಶ ಅನ್ನೋದು ಕೂಡ ಅವ್ರ ಗಮನಕ್ಕೆ ಹೋಗುತ್ತ ಹೋಗಿಲ್ಲ ಇದುವರೆಗೂ ಬಂದಿಲ್ಲ ಇವತ್ತು ನಮ್ಮ ಶಿರಾ ತಾಲೂಕಿನಿಂದ ನಮ್ಮ ಜಯಚಂದ್ರ ಸಾಹೇಬರು ಬಂದಿದ್ದರು ನಮ್ಮ ಈಗ ತುಮಕೂರು ಜಿಲ್ಲಾ ಬಿ ಜೆ ಪಿ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥವ್ರು ಬಂದಿದ್ದಾರೆ ಹಾಗೇ ಗೋವಿಂದ ಕಾರ್ಜೋಳರು ನಮ್ಮ ದಂಡಿಸ್ ಬಂದರೆ ಹಲವಾರು ಜನ ಬಂದು ನಮ್ಮ ಆಹ್ವಾನಗಳನ್ನ ಸ್ವೀಕರಿಸಿ ಸರ್ಕಾರ ಜೊತೆಗೆ ಮಾತಾಡಲಿಕ್ಕೆ ಮುಂದಾಗಿದ್ದಾರೆ ಆದರೆ ಈ ಮಂಡು ಸರ್ಕಾರದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇದುವರೆಗೂ ಬಂದಿಲ್ಲ ಅಂದರೆ ಈ ತಾಲೂಕಿನಲ್ಲಿ ಮತ ಹಾಕಿರ್ತಕ್ಕಂಥ ಮತದಾರಿಗೆ ಇವರು ಯಾವ ಥರ ನಡ್ಕೊಳ್ತಾರೆ ಅನ್ನೋದೊಂದು ಗೊತ್ತಾಗ್ತೈತೆ ಯಾಕಂದರೆ ಇವತ್ತು ಭಾಳ ಭೀಕರ ಬರಗಾಲ ನಮ್ಮ ತಾಲೂಕಲ್ಲಿ ಬಂದಿದೆ ಎಲ್ಲ ಕೆರೆ ಕಟ್ಟೆಗಳು ಖಾಲಿಯಾಗಿ ಕುಡಿಲಿಕ್ಕೂ ನೀರು ಸಿಗದಂಗಾಗಿ ಇವತ್ತೂ ಕೂಡ ಮಳೆಗಾಲ ಸ್ಟಾರ್ಟರ್ ಇವತ್ತು ಕೂಡ ಇಲ್ಲಿ ಗಾಯತ್ರಿ ಇದು ಕರಿಯಾಲ ಮತ್ತು ಜಮನಹಳ್ಳಿ ಎರಡು ಪಂಚಾಯತ್ಗೆ ಕುಡಿಲಿಕ್ಕೆ ನೀರು ಕೊಡ್ತಾಯಿಲ್ಲ ಟ್ಯಾಂಕರಲ್ಲಿ ನೀರು ಕೊಡ್ತಾ ಇದ್ದಾರೆ ಹಾಗಾಗಿ ಏನು ಸಿರಾ ತಾಲೂಕಲ್ಲಿ ಬರ್ತಕ್ಕಂಥ ಉಜ್ಜಿಂಗೋಟೆ ಮೇಲೆಕೋಟೆ ಮತ್ತು ಹುಣಸೆಹಳ್ಳಿ ಈ ಭಾಗದ ರೈತರು ಕೂಡ ಈ ಗಾಯತ್ರಿ ಜಲಾಶಯದ ಫಲಾನುಭವಿಗಳಾಗಿರೋದ್ರಿಂದ ಇವತ್ತು ಅವರು ಭಾಳ ಸಕ್ರಿಯವಾಗಿ ನಾವು ಈ ಧರಣಿಯಲ್ಲಿ ಭಾಗವಹಿಸ್ತೀವಿ ನಮ್ಮ ನಮ್ಮ ಜಮೀನಿಗೂ ನೀರು ಬರ್ತದವೆ ನಾವೆಲ್ಲೂ ಇರ್ತೀವಿ ಅಂತಂದೇಳಿ ನಮ್ಮ ಶಾಸ್ತ್ರಿ ಸಾಹೇಬರು ಪದ್ಮನಾಭ ಶಾಸ್ತ್ರಿ ಅವರು ಮತ್ತು ನಾಗರೂಜನಲ್ಲ ಸೇರಿ ಸಂಘಟಿತರಾಗಿ ಮತ್ತೆ ಶಶಿಣ್ಣ ಇವರೆಲ್ಲರೂ ಸಂಘಟಿತರಾಗಿ ಬಂದು ಇವತ್ತು ಧರಣಿಯಲ್ಲಿ ಭಾಗವಹಿಸಿ ಈ ಹೋರಾಟಕ್ಕೊಂದು ಮೆರಗನ್ನ ಕೊಟ್ಟಿದ್ದಾರೆ ಎಷ್ಟೇ ದುಡ್ಡಿದ್ರು ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಆರೋಗ್ಯ ಸರಿ ಇದ್ರೆ ಆಯಷ್ ಗಟ್ಟಿಯಾಗಿರುತ್ತೆ ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡಿಗೆಯಲ್ಲಿ ಪ್ರತಿದಿನ ಜೀನಿ ಗಾಣದ ಎಣ್ಣೆ ಬಳಸಿ ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್ ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ ಲಭ್ಯ